ನಮಸ್ಕಾರ, ರಿವ್ಯೂ ಚಾನಲ್ಗೆ ಸ್ವಾಗತ. ನಾನು ಸೌಖ್ಯ ಗಾಂವ್ಕರ್. ಪಕ್ಕದ ಬಾಂಗ್ಲಾದಲ್ಲಿ ಅತಿ ದೊಡ್ಡ ಬೆಳವಣಿಗೆಯೊಂದು, ರಾಜಕೀಯ ಬಿರುಗಾಳಿಯೊಂದು ಬೀಸುವ ಸುಳಿವು ಸಿಗ್ತಾ ಇದೆ. ಹಾಗಾದ್ರೆ Sheikh Hasina ಪರಮಾಪ್ತ, ಬಾಂಗ್ಲಾದ ಮಾಜಿ ಪ್ರಧಾನಿಯ ಪರಮಾಪ್ತ ನಾಯಕ Modi ಗೆ thanks ಹೇಳ್ತಿರೋದು ಯಾಕೆ? ಸದ್ಯ ಈಗ ಟ್ರಂಪ್ ಮಧ್ಯಪ್ರವೇಶ ಮಾಡಿ ರಷ್ಯಾ ಯುಕ್ರೇನ್ನ ನಡುವೆ ಮಹತ್ವದ ಬೆಳವಣಿಗೆಯಾಗಿದೆ. ಈ ಹೊತ್ತಲ್ಲಿ Modi ಗೆ thanks ಹೇಳಿದ ರಷ್ಯಾ, ಇಲ್ಲಿ ಬಾಂಗ್ಲಾದ ಮಾಜಿ ಪ್ರಧಾನಿ, ಭಾರತದ ಆಶ್ರಯ ಪಡೆದಿರುವಂತಹ Sheikh Hasina ಪರಮಾಪ್ತ ಕೊಟ್ಟಿರುವ ಹೇಳಿಕೆ ಸಂಚಲನಕ್ಕೆ ಕಾರಣ ಆಗಿದೆ. pakistan ಬೇರೆ ಈಗ balochistan ಈ ಪ್ರತ್ಯೇಕತಾವಾದಿಗಳ ಕೃತ್ಯ, ಟ್ರೈನ್ ಹೈಜಾಕ್ಗೆ ಸಂಬಂಧಪಟ್ಟಂತೆ ಭಾರತದತ್ತ ಬಾಣ ಬಿಟ್ಟಿರೋದು ಕೆಂಡ ಕಾರುವಂತಾಗಿದೆ. ಭಾರತ ತಿರುಗಿ ಬಿದ್ದಿದೆ. ಎಲ್ಲ ಮಹತ್ವದ ಮೂರು ಬೆಳವಣಿಗೆಗಳನ್ನ ನಿಮ್ಮ ಮುಂದೆ ಇಡ್ತಾ ಇದೀವಿ. ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. ಎಸ್ ವೀಕ್ಷಕರೇ, Bangladesh ದಲ್ಲಿ ಆಗ್ತಿರುವಂಥ ಅನಾಚಾರ, ಅಲ್ಲಿ ನಡೀತಾ ಇರುವಂಥ ಕುಕೃತ್ಯ, ಅದರಲ್ಲೂ ಅಲ್ಲಿರುವ ಅಲ್ಪಸಂಖ್ಯಾತರ ಮೇಲೆ, ಹಿಂದೂ ಮತ್ತು ಇನ್ನಿತರ ಧರ್ಮೀಯರ ಮೇಲೆ ನಡೀತಾ ಇರುವಂಥ ಕ್ರೌರ್ಯ, ಇದೆಲ್ಲವೂ ಕೊನೆಯಾಗಲೇಬೇಕು ಅನ್ನುವಂಥ ಕೂಗು ನಮ್ಮ ದೇಶದ ಒಳಗಡೆನೂ ಎದ್ದಿದೆ. ಅಲ್ಲಿರುವಂಥ ಹಿಂದೂಗಳ ರಕ್ಷಣೆಗೆ Modi ಧಾವಿಸ್ಬೇಕು ಅಂತ. ಅಲ್ಲದೆ ಇದು ಹೀಗೇ ಮುಂದುವರಿತಾ ಹೋದ್ರೆ ಅಲ್ಲಿರೋರ್ಗಷ್ಟೇ ಸಮಸ್ಯೆ ಅಲ್ಲ, ಇಲ್ಲಿಗೂ ಬರ್ತಾರೆ ಅವರು. pakistan ಏನು ಕೆಟ್ಟ ಕೆಲಸ ಮಾಡ್ತಿದ್ಯೋ ಈಗ ಗಡಿಯಲ್ಲಿ ತಂಟೆ ತಕರಾರು, ಮತ್ತೊಂದು ಪಾಕಿಸ್ತಾನವಾಗಿ ಕೂರುತ್ತೆ ಬಾಂಗ್ಲಾ. ಹಾಗಾಗಿ ಮೊದಲು ಅಲ್ಲೇ ಎದ್ದು ನಿಲ್ಲೋಕೆ ಮುಂಚೆಯೇ ಅದನ್ನು ಪರಿಸ್ಥಿತಿಯನ್ನು ಸರಿ ಮಾಡಲೇಬೇಕಾದ ಅನಿವಾರ್ಯತೆ ಇದೆ. ಯಾವಾಗ Sheikh Hasina ನಿರ್ಗಮನ ಆಯಿತೋ ಅವತ್ತಿನಿಂದಾನೇ ಅಲ್ಲಿ ಪರಿಸ್ಥಿತಿ ಬಿಗಡಾಯಿಸ್ತಾ ಬಂತು. ಹಾಗಾಗಿ ಈಗ ಟ್ರಂಪ್ ಭೇಟಿಯ ಬಳಿಕ ಏನೋ ಒಂದು ಬೆಳವಣಿಗೆ ಇದೆ ಅನ್ನುವ ಸುಳಿವಂತೂ ಸಿಕ್ಕಿತ್ತು. ಯಾಕಂದ್ರೆ ಟ್ರಂಪ್ Modi ಭೇಟಿಯಲ್ಲಿ ಟ್ರಂಪ್ ಹೇಳಿದ ಒಂದೇ ಮಾತು, ಬಾಂಗ್ಲಾ ವಿಚಾರದಲ್ಲಿ ನಾನೇನು ತಲೆ ಹಾಕಲ್ಲ, Modi ಎಲ್ಲವನ್ನ ನೋಡ್ಕೊಳ್ತಾರೆ ಅನ್ನುವಂಥ ಬಿಗ್ ಟ್ರೇಲರ್ ಅನ್ನ ಬಿಟ್ರು. Modi ಎಲ್ಲವನ್ನ ನೋಡ್ಕೊಳ್ತಾರೆ ಅಂತ. ಮತ್ತು ಪಾಕಿಸ್ತಾನದ ಭಯೋತ್ಪಾದಕತೆಯ ಬಗ್ಗೆ ಜಂಟಿ ಜಂಟಿ ಹೇಳಿಕೆ ಕೂಡ ರಿಲೀಸ್ ಆಯಿತು. ಇಸ್ಲಾಂ ಟೆರರಿಸಂ ಅನ್ನುವಂಥ ಬಿಗ್ ಸ್ಟೇಟ್ಮೆಂಟ್ ಟ್ರಂಪ್ ಬಾಯಲ್ಲಿ ಬಂತು. ಇದೆಲ್ಲದರ ಬೆನ್ನಲ್ಲೇ ಈಗ ನೋಡಿ, ಬಾಂಗ್ಲಾಗೆ Sheikh Hasina ಮತ್ತೆ ಪ್ರಧಾನಿಯಾಗುವ ಸಮಯ ಬಂದಿದೆ ಅಂತಿದ್ದಾರೆ ಅವರ ಪರಮಾಪ್ತ, ಬಹಳ ಕ್ಲೋಸ್ ಸರ್ಕಲ್ ಅಲ್ಲಿ ಗುರುತಿಸ್ಕೊಂಡಿರುವಂಥ ಡಾಕ್ಟರ್ ಆಲಂ ಇಂಥದ್ದೊಂದು ಹೇಳಿಕೆ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, Modi ಗೆ thanks ಹೇಳುವ ಮೂಲಕ ಕಷ್ಟದ ಪರಿಸ್ಥಿತಿಯಲ್ಲಿ ಭಾರತ ಸರ್ಕಾರ ನಮಗೆ ಆಶ್ರಯ ಕೊಡ್ತು, ಸುರಕ್ಷಿತವಾಗಿ ಪ್ರಯಾಣ ಮಾಡೋದಕ್ಕೆ ಅವಕಾಶ ಮಾಡಿಕೊಡ್ತು ನರೇಂದ್ರ Modi ಮತ್ತು ದೇಶದ, ಅಂದರೆ ಭಾರತ ದೇಶದ ಸರ್ಕಾರ ಅಂತ ಧನ್ಯವಾದಗಳನ್ನು ಅರ್ಪಿಸಿ ಎಲ್ಲದಕ್ಕೂ Modi ಗೆ thanks ಅಂತ ಹೇಳ್ತಾ Sheikh Hasina ಹತ್ತಿರ ಬಂದಿದ್ದಾರೆ ಮತ್ತೆ ಪ್ರಧಾನಿ ಕುರ್ಚಿಯನ್ನು ಏರೋದಕ್ಕೆ. ಅವಾಮಿ ಲೀಗ್ ಮತ್ತೆ ಅಧಿಕಾರವನ್ನು ಹಿಡಿಯುತ್ತೆ, Bangladesh ದ ಪರಿಸ್ಥಿತಿಯನ್ನು ಸುಧಾರಿಸುತ್ತೆ ಅನ್ನುವಂಥ ಬಿಗ್ ಸ್ಟೇಟ್ಮೆಂಟ್ ಅನ್ನು ಕೊಟ್ಟಿದ್ದಾರೆ. ಈ ಹೊತ್ತಲ್ಲೇ Sheikh Hasina 124 ಅವರ ಕುಟುಂಬಕ್ಕೆ ಸಂಬಂಧಪಟ್ಟ ಎಲ್ಲ ಅಕೌಂಟ್ಗಳನ್ನು, ಬ್ಯಾಂಕ್ ಅಕೌಂಟ್ಗಳನ್ನು ಫ್ರೀಸ್ ಮಾಡಿರೋದು, ಅವರ ಆಸ್ತಿ, ಮನೆ ಎಲ್ಲವನ್ನ ಮುಟ್ಟುಗೋಲು ಹಾಕೊಳ್ಳೋ ರೀತಿಯಲ್ಲಿ Bangladesh ದ ಈಗಿನ ಸರ್ಕಾರ ಆಕ್ಷನ್ ತಗೊಳ್ತಾ ಇದೆ. ಇದರ ನಡುವೆ ನೋಡಿ ಏನಾಗತ್ತೆ ಅನ್ನುವಂಥ ಭವಿಷ್ಯವಾಣಿಯನ್ನ ಸಿಡಿಸಿದ್ದಾರೆ Sheikh Hasina ಪರಮಾಪ್ತ Modi ಗೆ thanks ಹೇಳಿ ಅನ್ನೋದು ಒಂದು ಕಡೆ. ಮತ್ತೊಂದು ಕಡೆ ನೋಡಿ, pakistan train hijack ತಲ್ಲಣ ಸೃಷ್ಟಿ ಮಾಡಿದೆ. ಆ ದೃಶ್ಯಗಳು ಬೆಚ್ಚಿ ಬೀಳಿಸುವಂತಿವೆಯಲ್ಲ balochistan ಪ್ರತ್ಯೇಕತಾವಾದಿಗಳ ಈ ಕೃತ್ಯ. ಈಗ ಇದರ ಹಿಂದೆ ಭಾರತ ಇದೆ ಅಂತಿದೆ pakistan. ಅದಕ್ಕೆ ತಿರುಗೇಟ್ ಕೊಟ್ಟಿರೋದು ನಮ್ಮ ವಿದೇಶಾಂಗ ಇಲಾಖೆ. ಗ್ಲೋಬಲ್ ಟೆರರಿಸಂನ ಕೇಂದ್ರ ಬಿಂದು ಯಾವುದು ಅನ್ನೋದು ಎಲ್ರಿಗೂ ಗೊತ್ತು. ಅಂಥದ್ರಲ್ಲಿ ನೀವು ಭಾರತ ಕಡೆಗೆ ಬೆರಳು ತೋರ್ಸೋಕೆ ಬರ್ತೀರಾ, ಮೊದಲೇ ನಿಮ್ಮದು ನೀವು ಸರಿ ಮಾಡ್ಕೊಳ್ಳಿ ಅಂತ ತಿರುಗೇಟ್ ಕೊಟ್ಟಿದ್ದಾರೆ. ಆದರೆ ಬಲೂಚಿಸ್ತಾನದಲ್ಲಿ ನಡೆದ ಕೃತ್ಯಕ್ಕೆ ಅವ್ರಿಗೆ ಕುಮ್ಮಕ್ಕು ಕೊಟ್ಟಿದ್ದೇ ಭಾರತ ಅಂತೆಲ್ಲ ಬಾಯಿ ಬಡ್ಕೊಳ್ತಾ ಇದೆ pakistan. ಪಾಕಿಸ್ತಾನದಲ್ಲಿ ಈಗ ಸದ್ಯ ಮತ್ತೆ ಅನ್ನೌನ್ ಗನ್ ಮ್ಯಾನ್ಗಳ ಕೈ ಚಳಕ ಬೇರೆ ಶುರುವಾಗಿದೆ. ನಮ್ಮ ಮಾಜಿ ನೌಕಾ ಅಧಿಕಾರಿ ಕುಲಭೂಷಣ್ ಜಾಧವ್ ಕಿಡ್ನಾಪ್ಗೆ ಕಾರಣ ಆಗಿದ್ದಂಥ ವ್ಯಕ್ತಿಯನ್ನ ಹೊಡೆದುರುಳಿಸಲಾಗಿದೆ. ಸೊ ಭಾರತಕ್ಕೆ ಪೂರಕವಾದ ಒಂದಿಷ್ಟು ಬೆಳವಣಿಗೆಗಳು ನಡೀತಾ ಇದ್ದು, ಈ ಹೊತ್ತಲ್ಲಿ balochistan ಟ್ರೈನ್ ಹೈಜಾಕಲ್ಲೂ ಭಾರತದ್ದೇ ಕೈವಾಡ ಇರೋದು ಅಂತ pakistan ಮೈ ಪರಚಿಕೊಳ್ತಾ ಇದೆ. ನಾವು ಟೈಮಿಂಗ್ಸ್ ನೋಡಿದ್ರೆ ಅಮೆರಿಕ ಅಂದರೆ ಟ್ರಂಪ್ ಭಾರತ pakistan ಗಡಿ ಹತ್ರ ನಮ್ಮವ್ರು ಯಾರು ಹೋಗಬೇಡಿ ಅಂತ ಎಚ್ಚರಿಕೆ ಕೊಟ್ಟಿದ್ರು ಕೆಲ ದಿನಗಳ ಹಿಂದೆ. ಏನೋ ಒಂದು ದೊಡ್ಡ ಬೆಳವಣಿಗೆ ಆಗ್ಲಿಕ್ಕಿದೆ ಅನ್ನೋ ರೀತಿಯಲ್ಲಿ ಟ್ರಂಪ್ ಎಚ್ಚರಿಕೆ ಕೊಟ್ಟಿದ್ಯಾಕೆ? ಮತ್ತು ಈ balochistan ಪ್ರತ್ಯೇಕತಾವಾದಿಗಳ ಈ ಟ್ರೈನ್ ಹೈಜಾಕ್ ಘಟನೆ ಬೇರೆ ಅದೇ ಸಮಯದಲ್ಲಿ ನಡೆದೇ ಬಿಡ್ತು. ಟ್ರಂಪ್ ಎಚ್ಚರಿಕೆ ಕೊಟ್ಟಿದ್ದು ಇದರ ಸುತ್ತಾನೇನ? ಇದೆಲ್ಲ ಅನುಮಾನಗಳು ಈಗ ಕಾಡ್ತಾ ಇರೋದು ಅಮೆರಿಕಾಗಿರುವಂತಹ ಗುಪ್ತಚರ ಮಾಹಿತಿ ಏನು ಹಾಗಾದ್ರೆ ಅಂತ. ಈ ಹೊತ್ತಲ್ಲಿ ಪಾಪ pakistan ಮಾತ್ರ ಮೈ ಪರ್ಚ್ಕೊಳ್ತಿದೆ, ಭಾರತನೇ ಇದನ್ನ ಮಾಡಿಸ್ತಿರೋದು ಅಂತ. ಅವ್ರಿಗೆ ಕಾಶ್ಮೀರದ ತಂಟೆಗೆ ಬರೋದಿರ್ಲಿ, POK ಮತ್ತೊಂದು ಅಂತ ತಕರಾರು ತೆಗೆಯೋದಿರ್ಲಿ, ಬಲೂಚಿಸ್ತಾನವನ್ನೇ ಮ್ಯಾನೇಜ್ ಮಾಡ್ಕೊಳ್ಳೋಕಾಗದೆ ಈಗ ಕಂಗೆಟ್ಟು ಹೋಗಿದೆ ಪಾಕ್. ನೋಡ್ತಾ ಇದೀವಿ ಪಾಕಿಸ್ತಾನದಲ್ಲಿ ಇತ್ತೀಚಿನ ಬೆಳವಣಿಗೆಗಳನ್ನ. ಜೈಶಂಕರ್ ಅವರು ಮೊನ್ನೆ ಅಷ್ಟೇ ಗುಡುಗಿದ್ರಲ್ಲ, ಕಾಶ್ಮೀರದ ತಲೆನೋವುಗಳೆಲ್ಲ ಸರಿಯಾಗ್ಬಿಡುತ್ತೆ, ಒಂದೇ ಒಂದು ದಾರಿ, ಕದ್ದಿರುವಂತಹ ಕಾಶ್ಮೀರದ ಭಾಗವನ್ನು pakistan ಮರಳಿಸ್ಲಿ ಅಂತ ಎಚ್ಚರಿಕೆ ಕೊಟ್ಟಿದ್ರು. ಪಾಕಿಸ್ತಾನವನ್ನ ನೆಗ್ಲೆಕ್ಟ್ ಮಾಡಿ ಬಿಸಾಕಿದೆ ಭಾರತ. ಪಾಕಿಸ್ತಾನಕ್ಕೆ ಮಹತ್ವವನ್ನೇ ಕೊಡದೆ ಪಾಕಿಸ್ತಾನಕ್ಕೆ ಹೇಗೆ ಪಾಠ ಕಲಿಸ್ಬೇಕೋ ಕಲಿಸ್ತಾ ಇದೆ. ಈ ಹೊತ್ತಲ್ಲಿ ಮೈ ಪರಚಿಕೊಳ್ತಾ ಇದೆ, ಇರೋದನ್ನೇ ಮ್ಯಾನೇಜ್ ಮಾಡ್ಕೊಳ್ಳೋಕ್ಕಾಗದೆ pakistan ಅನ್ನೋದು ಈಗಿರುವಂತಹ ಪರಿಸ್ಥಿತಿ. ಇದ್ರ ನಡುವೆ ನೋಡಿ, ಆರಂಭದಲ್ಲಿ ನಾನು ಹೇಳಿದ ಹಾಗೆ ರಷ್ಯಾ ಯುಕ್ರೇನ್ ಯುದ್ಧಕ್ಕೆ ಒಂದು ತಿಂಗಳ ವಿರಾಮ, ಈಗ ಕದನ ವಿರಾಮ ಅದಕ್ಕೆ Modi ಮತ್ತು ಟ್ರಂಪ್ಗೆ ವಿಶೇಷವಾಗಿ ಪುಟಿನ್ thanks ಹೇಳ್ತಾ ಇರೋದು. ಬಹಳಷ್ಟು ರಾಷ್ಟ್ರಗಳ ಗಣ್ಯರಿಗೆ thanks ಹೇಳಿದ್ದಾರೆ, ಎಲ್ರಿಗೂ ಧನ್ಯವಾದ ಇದ್ರ ಬಗ್ಗೆ ಮಾತನಾಡಿದವ್ರಿಗೆ ಅಂತ. ಆದರೆ ವಿಶೇಷವಾಗಿ ಈ ಶಾಂತಿ ಸ್ಥಾಪನೆಗೆ ತಾತ್ಕಾಲಿಕವಾಗಿ ಒಂದು ತಿಂಗಳಿಗೆ ವಿರಾಮ ಆಗಿದೆ, ಮುಂದದು ಏನು ವಿಸ್ತರಿಸ್ತಾ ಹೋಗಬಹುದು. ಇದು ಆರಂಭದ ಹೆಜ್ಜೆ, ಯಶಸ್ವಿ ಹೆಜ್ಜೆ ಇಟ್ಟಾಗಿದೆ. ಹಾಗಾಗಿ ಇದಕ್ಕೆ ಕಾರಣರಾದ Modi ಮತ್ತು ಟ್ರಂಪ್ಗೆ ಧನ್ಯವಾದ, ಬಹಳ ದೊಡ್ಡ ಪಾತ್ರವನ್ನು ವಹಿಸಿದ್ದೀರಿ ನೀವು ಅಂತ thanks ಹೇಳಿರೋದು. ಜಾಗತಿಕವಾಗಿ ಆಗ್ತಿರುವಂತಹ ಅತಿ ದೊಡ್ಡ ಬೆಳವಣಿಗೆಗಳಲ್ಲಿ ಭಾರತದ ಪಾತ್ರ ಮಹತ್ವದ್ದಾಗಿದೆ ಅನ್ನೋದನ್ನು ಗಮನಿಸಬಹುದು. ಒಂದ್ ಕಡೆ ರಷ್ಯಾ ಯುಕ್ರೇನ್ ತಲೆನೋವು ಈಗ ಬಗೆಹರಿತಾ ಇದ್ದಾಗೆ ಬಾಂಗ್ಲಾದ ತಲೆನೋವನ್ನು ಕೂಡ ಸರಿ ಮಾಡುವಂಥ ಮುಹೂರ್ತ ಫಿಕ್ಸ್ ಆದಂಗೆ ಕಾಣಿಸ್ತಾ ಇದೆ ಈಗ ರಿಲೀಸ್ ಆಗಿರುವ ಟ್ರೇಲರ್ ನೋಡ್ತಾ ಇದ್ರೆ. ಮಾಹಿತಿ ನಿಮ್ಗೆ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಅಭಿಪ್ರಾಯ ಕಮೆಂಟ್ ಮಾಡಿ ತಿಳಿಸಿ. Thank you.